ನಮ್ಮ ಜೀವನದಲ್ಲಿ ನಾವು ಎಲ್ಲರಿಗೂ ಪ್ರೀತಿ ಕೊಡುತ್ತೇವೆ. ತಂದೆ, ತಾಯಿ, ಸ್ನೇಹಿತರು, ಗುರುಗಳು. ಆದರೆ ಕೆಲವೊಮ್ಮೆ ನಾವು ನಮ್ಮನ್ನೇ ಮರೆತು ಬಿಡುತ್ತೇವೆ. ಸ್ವಯಂ ಪ್ರೀತಿ ಎಂದರೆ ನಮ್ಮನ್ನು ನಾವು ಗೌರವಿಸುವುದು, ಒಳ್ಳೆಯದಾಗಿ ನಡೆದುಕೊಳ್ಳುವುದು ಮತ್ತು ನಮ್ಮಲ್ಲಿ ನಂಬಿಕೆ ಇಡುವುದು. ಸ್ವಯಂ ಪ್ರೀತಿ ಇದ್ದರೆ ನಾವು ಜೀವನದಲ್ಲಿ ಪ್ರತಿಯೊಂದು ಸವಾಲನ್ನು ಧೈರ್ಯದಿಂದ ಎದುರಿಸಬಹುದು. ತಪ್ಪು ಮಾಡಿದಾಗ ನಿರಾಶ್ರಿತರಾಗಬಾರದು. ಬದಲಿಗೆ ನಾನು ಮತ್ತೆ ಪ್ರಯತ್ನಿಸುತ್ತೇನೆ, ನಾನು ಮಾಡಬಲ್ಲೆ ಎಂದು ನಮ್ಮೊಳಗೆ ಹೇಳಿಕೊಳ್ಳಬೇಕು. ಇದೇ ನಿಜವಾದ ಸ್ವಯಂ ಪ್ರೀತಿ. ದೇಹ ಮತ್ತು ಮನಸ್ಸನ್ನು ಆರೋಗ್ಯವಾಗಿಟ್ಟುಕೊಳ್ಳುವುದು ಕೂಡ ಸ್ವಯಂ ಪ್ರೀತಿಯ ಒಂದು ಭಾಗ. ಉತ್ತಮ ಆಹಾರ ಸೇವಿಸುವುದು, ವ್ಯಾಯಾಮ ಮಾಡುವುದು, ಸಾಕಷ್ಟು ವಿಶ್ರಾಂತಿ ಪಡೆಯುವುದು ನಮಗೆ ಶಕ್ತಿ ನೀಡುತ್ತದೆ. ಜೊತೆಗೆ ನಾನು ವಿಶೇಷ, ನಾನು ಶ್ರೇಷ್ಠ, ಶಕ್ತಿಶಾಲಿ, ನಾನು ನಾನಾಗಿರುವುದಕ್ಕೆ ಹೆಮ್ಮೆ ಪಡುತ್ತೇನೆ ಧನಾತ್ಮಕ ಮಾತುಗಳನ್ನು ಪ್ರತಿದಿನ ಹೇಳಿಕೊಳ್ಳಬೇಕು. ಸ್ವಯಂ ಪ್ರೀತಿ ಇರುವವರು ಇತರರಿಗೂ ಪ್ರೀತಿ, ಸಹಾನುಭೂತಿ ಮತ್ತು ಸಂತೋಷವನ್ನು ಹಂಚುತ್ತಾರೆ. ಹೀಗಾಗಿ ನಮ್ಮ ಬದುಕನ್ನು ಯಶಸ್ವಿ, ಸಂತೋಷಮಯವಾಗಿಸಲು ಮೊದಲನೇ ಹೆಜ್ಜೆ ಎಂದರೆ ನಮ್ಮನ್ನು ನಾವು ಪ್ರೀತಿಸುವುದು. ಧನ್ಯವಾದಗಳು.